Hello family, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನೊಂದು Super ಆಗಿರುವಂಥ ಚಟ್ನಿ ರೆಸಿಪಿ ನೋಡ್ಕೊಂಡು ಬಂದಿದ್ದೀನಿ. ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೆ ನಾನು ಎರಡು ಬಾಳೆಕಾಯಿ ಹೂವು ಎತ್ಕೊಂಡಿದ್ದೀನಿ. ಇದರ ಪೋರ್ಷನ್ಲೇನು ತೊಟ್ಟ ಹತ್ರ, ಆಮೇಲೆ ಏನು ಸ್ಟಮ್ ಥರ ಇರುತ್ತಲ್ಲ ಆ ಪೋರ್ಷನ್ ಹತ್ರ ಒಂಥರ ಬ್ಲ್ಯಾಕ್ ಆಗಿರುತ್ತೆ, ಅದನ್ನು ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ ಈ ಥರ. ಇನ್ನೊಂದು ವಿಷಯ, ಇದನ್ನು ಯಾವ ಥರ ಕ್ಲೀನ್ ಮಾಡಬೇಕು ಅಂದರೆ, ಏನು ಇದ್ರ ಮೇಲೆ ಸ್ಕಿನ್ ಇರುತ್ತಲ್ವ, dark colour dark purple colour ಇರುತ್ತಲ್ಲ, ಅದನ್ನ ಫುಲ್ ತೆಗೆದ್ಬಿಟ್ಟು ಎಳೆ ಪೋರ್ಷನ್ ಮಾತ್ರ ಚಟ್ನಿಗೆ ಯೂಸ್ ಮಾಡಬೇಕು. ಇಲ್ಲಾಂದರೆ ಸ್ವಲ್ಪ ಕಹಿ ಬರೋ ಚಾನ್ಸಸ್ ಇರುತ್ತೆ. ಇದನ್ನು ಯಾವ ಥರ ಕಟ್ ಮಾಡ್ತಾ ಇದ್ದೀನಿ ಅಂದರೆ, ರಫ್ಲಿ ಲಾಂಗ್ ಲಾಂಗ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ಹಾಂ, ಇದ್ರ ಒಳಗಡೆ ಬ್ಲ್ಯಾಕ್ ಆಗಿದೆಯಾ ಅಂತ ನೀವು ಮಸ್ಟ್ ಆ್ಯಂಡ್ should check ಮಾಡ್ಕೊಳ್ಳಿ. ಅಂದರೆ ಆ ಸ್ಟಮ್ ಇರುತ್ತಲ್ಲ ಅಲ್ಲಿ ಹಾಳಾದರೆ ಬ್ಲ್ಯಾಕ್ ಆಗಿರುತ್ತೆ ನೋಡಿ. ನಾನು ಕಟ್ ಮಾಡೋಕೆ ಯಾವುದು ಬ್ಲ್ಯಾಕ್ ಆಗಿರಲಿಲ್ಲ ಸ್ಟಮ್ ಹತ್ರ. ಸೊ ನಾನು ಇದನ್ನು ರಫ್ಲಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಏನು ಮಾಡಬೇಕು ಅಂದರೆ, ಕಟ್ ಮಾಡ್ತಾನೆ ಪಕ್ಕದಲ್ಲಿ ಒಂದು ನೀರಿನ ಪ ನೀರನ್ನು ಇಟ್ಕೊಳ್ಳಿ. ಆವಾಗಲೇ ಕಟ್ ಮಾಡಿದ ತಕ್ಷಣ ಅದಕ್ಕೆ ಹಾಕ್ಬಿಡಿ, ಇಲ್ಲಾಂದರೆ ಇದು ಕಲರ್ ಚೇಂಜ್ ಆಗುತ್ತೆ ನೋಡಿ. ಕಲರ್ ಚೇಂಜ್ ಆಗಿರೋದು ನೋಡ್ತಾ ಇರ್ಬೋದು ನೀವು. ಫುಲ್ ಕಲರ್ ಚೇಂಜ್ ಆಗುತ್ತೆ, ಬ್ಲ್ಯಾಕ್ ಕಲರ್ ಆಗುತ್ತೆ. ಬ್ಲ್ಯಾಕ್ ಕಲರ್ ಆದ ಆಬ್ವಿಯಸ್ಲಿ ಚಟ್ನಿನೂ ಬ್ಲ್ಯಾಕ್ ಕಲರ್ ಆಗುತ್ತಲ್ವ. ಸೊ ಹಾಗಾಗಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಕಟ್ ಮಾಡಿರೋ ಅಂಥ ಏನು ಬಾಳೆಕಾಯಿ ಹೂವನ್ನ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಏನು ಕಪ್ಪು ಕಲೆ ಅಂತ ಇರುತ್ತೆ, ಸ್ಟೇನ್ ಆಗುತ್ತೆ, ಅದನ್ನು ತೆಗೆಯೋದಂದ್ರೆ ತುಂಬ ಕಷ್ಟ. ಅದಕ್ಕೆ ಈ ರೆಸಿಪಿ ಮಾಡೋವಾಗ ನೀವು ಸ್ವಲ್ಪ ಡಾರ್ಕ್ ಕಲರ್ ಬಟ್ಟೆ ಹಾಕ್ಕೊಳ್ಳಿ, ಕೈಗೆ ಸ್ವಲ್ಪ ಎಣ್ಣೆ ಏನು ಸವರ್ಕೊಳ್ಳಿ, ಇಲ್ಲಾಂದರೆ ಕೈಯೆಲ್ಲ ಕಪ್ಪಗಾಗತ್ತೆ ನೋಡಿ. ಕಟ್ ಮಾಡಿ, ಇದು ರೂಮ್ ಟೆಂಪ್ರೇಚರ್ ವಾಟರ್ ಆಗಿರುತ್ತೆ. ಸೊ ಅದಕ್ಕೆ ಇದನ್ನ ಹಾಕ್ಬಿಟ್ಟು ನೋಡಿ, ಸ್ವಲ್ಪ ಲೇಟಾಗಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಆಗೋಯ್ತು ಸ್ವಲ್ಪ ಹತ್ರ ಹತ್ರ ನೋಡಿ. ಈ ಥರ ಫುಲ್ ನೀಟಾಗಿ ಕಿವುಚಿ ಕಿವುಚಿ ಕ್ಲೀನ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಅದರಲ್ಲಿ ಒಂಥರ ಏನು ಸ್ಟಾರ್ಚ್ ಥರ ಇರುತ್ತೆ, ಅದು ತುಂಬ ಕಹಿ ಪೋರ್ಷನು ನೋಡಿ. ಈ ಥರ ನೀಟಾಗಿ ಕ್ಲೀನ್ ಮಾಡಿ ತೆಗಿಬೇಕು ಅದನ್ನ. ಕ್ಲೀನೆಲ್ಲ ಮಾಡಾದ್ಮೇಲೆ ಇದನ್ನ ಬೇಯಿಸೋಕೆ ಇಡ್ತಾ ಇದ್ದೀನಿ. ಒಂದು ಟೆನ್ ಮಿನಿಟ್ಸ್ ಇದನ್ನ ಬೇಯಿಸೋಕೆ ಇಡಬೇಕು, ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಬರುತ್ತಲ್ವ. ನಾನು ಎರಡು ಥರ ಚಿಲ್ಲಿನ ತೊಗೊಳ್ತಾ ಇದ್ದೀನಿ, ಗುಂಟೂರು ಮತ್ತು ಬ್ಯಾಡಿಗೆ. ಗುಂಟೂರು ಚಿಲ್ಲಿ ಒಂದು ಐದರಿಂದ ಆರು ತೊಗೊಳ್ತಾ ಇದ್ದೀನಿ, ಖಾರಕ್ಕೆ ಅನುಗುಣವಾಗಿ ತೊಗೊಳ್ಬೋದು. ಬ್ಯಾಡಿಗೆ ಚಿಲ್ಲಿನ ಎರಡು ತೊಗೊಳ್ತಾ ಇದ್ದೀನಿ, ಕಲರ್ ಬರೋಕ್ಕೋಸ್ಕರ. ಇದು ಯಾವುದೇ ಥರ ಸ್ಪೈಸಿ ಇರಲ್ಲ, ಕಲರ್ಗೋಸ್ಕರ ಮಾತ್ರ ಆ್ಯಡ್ ಮಾಡ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸಾಸಿವೆನ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ಗಿಂತಲೇ ಇನ್ನೂ ಅರ್ಧ ಸ್ಪೂನು, ಒಂದು ಕಾಲು ಸ್ಪೂನಷ್ಟು ಸಾಸಿವೆನ ಆ್ಯಡ್ ಮಾಡ್ತಾ ಇದ್ದೀನಿ ನಾನು ಇದಕ್ಕೆ. ಅದಾದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಆ್ಯಡ್ ಮಾಡ್ತಾ ಇದ್ದೀನಿ.
ಅದಾದಮೇಲೆ ಇದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಕೊತ್ತಂಬರಿನ ಆ್ಯಡ್ ಮಾಡಿಕೊಂಡು ಇದಕ್ಕೆ ಹುಣಸೆಹಣ್ಣು ಒಂದು ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರ ಅಷ್ಟು ಹುಣಸೆಹಣ್ಣು, ಆಮೇಲೆ ಏನು ಕಟ್ ಮಾಡಿ ಬೇಯಿಸೋಕೆ ಹಾಕಿದ್ವಲ್ಲ ಬಾಳೆಕಾಯಿ ಹೂವು, ಅದನ್ನು ಇವಾಗ ಎತ್ಕೊಂಡಿದ್ದೀನಿ. ಏನು ಏನು ಅದು ಬಸ್ಕೋಬೇಕು, ನೀರನ್ನ ಆ್ಯಡ್ ಮಾಡೋಂಗಿಲ್ಲ, ಅದನ್ನ ಬಸ್ಕೋಬೇಕು. ಒಂದು ಕಡೆಯಿಂದ ನಾನು ತೆಂಗಿನಕಾಯಿ ತುರಿತಾ ಇದ್ದೀನಿ. ಒಂದು ತೆಂಗಿನಕಾಯಿ ಬೇಕಾಗುತ್ತೆ ಇದಕ್ಕೆ. ನಿಮಗೆ ಎಷ್ಟು ಜನ ಇದ್ದೀರೋ ಅಷ್ಟಕ್ಕೆ ಅನುಗುಣವಾಗಿ. ನಾವು ನಾಲ್ಕು ಜನ ಇರೋದ್ರಿಂದ ಒಂದು ತೆಂಗಿನಕಾಯಿ ಬೇಕು. ಆಮೇಲೆ ತೆಂಗಿನಕಾಯಿ ಬೇಡ ಅನ್ನೋರು ಹಾಗೇ ಆ್ಯಡ್ ಮಾಡ್ಕೋಬೋದು, ಬಟ್ ತೆಂಗಿನಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಅನ್ನೋದು. ನಾನಿವಾಗ ಎರಡು ತೆಂಗಿನಕಾಯಿ ಹೋಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನಿಗೆ, ಕಬ್ಬಣದ ಪ್ಯಾನಿಗೆ ಸ್ವಲ್ಪ ಆಯಿಲ್ ಆ್ಯಡ್ ಮಾಡಿ ಇದಕ್ಕೆ ಚಿಲ್ಲಿ ಆ್ಯಡ್ ಮಾಡಬೇಕು. ಎಲ್ಲ ಮಸಾಲಾಸನ್ನು ಫ್ರೈ ಮಾಡಿಕೊಂಡು ಚಟ್ನಿಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಮ ಚಟ್ನಿ ಅಂತೂ. ಇದಕ್ಕೆ ನಾನಿವಾಗ ಚಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಏನು ಗುಂಟೂರು ಆಮೇಲೆ ಬ್ಯಾಡಗಿ ಚಿಲ್ಲಿ ತೊಗೊಂಡಿದ್ದೀನಲ್ಲ. ಪ್ಯಾನ್ ಲೈಟಾಗಿ ಹೀಟಾಗಿದ್ದ ತಕ್ಷಣ ಹಾಕ್ಬಿಡಿ, ಯಾಕಂದರೆ ತುಂಬ ಹೀಟಾದ್ಮೇಲೆ ಹಾಕಿದರೆ ಇನ್ನು ಡ್ರೈ ಚಿಲ್ಲಿ ಏನಾಗುತ್ತೆ ಬೇಗ ಕರ್ರಗಾಗೋ ಚಾನ್ಸಸ್ ಇರುತ್ತಲ್ವ. ಹಾಗಾಗಿ ಇದನ್ನು ನಾನೀಗ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಯಾವ ಥರ ಫ್ರೈ ಮಾಡಬೇಕು ಅಂದರೆ ಡ್ರೈ ಚಿಲ್ಲಿ ಕಲರ್ ಚೇಂಜ್ ಆಗಬೇಕು, ಆಮೇಲೆ ಉಬ್ಬಬೇಕು, ಸ್ವಲ್ಪ ಉಬ್ಬಬೇಕು, ಅವಾಗ ಗೊತ್ತಾಗುತ್ತೆ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಆಮೇಲೆ ನಾನು ಇದಕ್ಕೆ ಇವಾಗ ಸಾಸಿವೆ, ಜೀರಿಗೆ, ಕೊತ್ತಂಬರಿನ ಹಾಕಿ ಇದನ್ನು ಫ್ರೈ ಚಟಪಟ ಅನ್ನೋವರೆಗೂ ಫ್ರೈ ಮಾಡಿದರೆ ಸಾಕು. ಎಣ್ಣೆ ಏನು ಆ್ಯಡ್ ಮಾಡಬೇಕಾಗಿರಲ್ಲ ಇದಕ್ಕೆ. ನಾವು ಆಲ್ರೆಡಿ ನಾವು ಚಿಲ್ಲಿ ಫ್ರೈ ಮಾಡೋವಾಗ ಹಾಕಿದ ಎಣ್ಣೆ ಇರುತ್ತಲ್ಲ, ಅದೇ ಸಾಕಾಗುತ್ತೆ. ಇದು ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಸಾಸಿವೆ ಚಟಪಟ ಅಂದಿಲ್ಲ ಅಂದರೆ ಸಾಸಿವೆ ತುಂಬ ಕಹಿ ಬರುತ್ತಲ್ವ ಅದರಲ್ಲಿ. ನೋಡಿ, ಎರಡು ಫ್ರೈ ಮಾಡ್ಕೊಂಡಿದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ತೆಂಗಿನಕಾಯಿನೂ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಚೆಂಗ್ ತೆಂಗಿನಕಾಯಿ ಚೆನ್ನಾಗಿ ಹುರ್ಕೊಂಡ್ರೆ ನಾವು ಎರಡು ದಿನವರೆಗೂ ಹಾಗೆ ಫ್ರಿಜ್ ಇಲ್ಲದೆ ಹಾಗೆ ಓಪನ್ ಆಗಿ ಇಟ್ಕೋಬೋದು. ಇಲ್ಲ ಅಂದರೆ ಅದು ಒಂದೇ ದಿನ ಕೆಟ್ಟೋಗ್ಬಿಡುತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಯಾವ ಥರ ಫ್ರೈ ಮಾಡ್ಕೊಳ್ಬೇಕಂದ್ರೆ ತೆಂಗಿನಕಾಯಲ್ಲಿರೋ ನೀರಿನ ಅಂಶ ಚೆನ್ನಾಗಿ ಒಣ್ಕೋಬೇಕು. ಫುಲ್ ಕೊಬ್ಬರಿ ಥರ ಆಗಬೇಕು ಅದು. ಫ್ರೈ ಮಾಡ್ತಾ ಮಾಡ್ತಾ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೀದೋದ್ರೂ ಇದ್ರ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ನೋಡಿ, ನೋಡ್ತಿರ್ಬೋದು ಫುಲ್ ಇದು ತೆಂಗಿನಕಾಯಿ ಹುರಿದಾದ್ಮೇಲೆ ನಾನು ಇದಕ್ಕೆ ಇವಾಗ ಕಾಲು ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಬೇಕಂದರೆ ನೀವು ರುಬ್ಬೋವಾಗಲೂ ಆ್ಯಡ್ ಮಾಡ್ಬೋದು, ಬಟ್ ಇವಾಗ ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಜೊತೆ ತುಂಬ ಫ್ರೈ ಮಾಡ್ತೀವಲ್ಲ, ತೆಂಗಿನಕಾಯಿ ಏನು ಎಣ್ಣೆನೂ ಬಿಡೋದ್ರಿಂದ ನೋಡಿ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಈ ಥರ ಫ್ರೈ ಆಗ್ಬೇಕು ನೋಡಿ, ತರಿ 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 ಆಗಿರಬೇಕು ಅದು ಫುಲ್ ಫ್ರೈ ಆಗಿದ್ದು. ಇವಾಗ ಎಲ್ಲ ಇಂಗ್ರೀಡಿಯೆಂಟ್ನ ನಾವು ಮಿಕ್ಸಿ ಮಾಡಬೇಕಾಗತ್ತೆ. ಮಿಕ್ಸಿ ಅಂದರೆ ಏನು ಎಲ್ಲ ನುಣ್ಣಗೆ ಮಾಡಬೇಕಾಗತ್ತೆ. ನುಣ್ಣಗೆ ತುಂಬ ನುಣ್ಣಗಲ್ಲ.
ಏನು ಮೀಡಿಯಮಾಗಿ ನುಣ್ಣಗೆ ಮಾಡಬೇಕು. ನಾವೇನು ಬಾಳೆಕಾಯಿ ಹೂವು ತೊಗೊಂಡಿದ್ದೀವಲ್ಲ, ಅದನ್ನು ಇವಾಗ ಎಲ್ಲ ಜೊತೆಲೇ ಹಾಕಬೇಕಾಗತ್ತೆ. ಕರ್ರಗಾಗಿದೆ ಅಂತ ಹಾಳಾಗ್ಬಿಟ್ಟಿದೆ ಅಂತ ಅಂದ್ಕೊಬೇಡಿ. ಆಬ್ವಿಯಸ್ಲಿ ಬಾಳೆಕಾಯಿ ಹೂವು ನೀರಿಗೆ ಹಾಕಿದ ತಕ್ಷಣ ಕರ್ರಗಾಗತ್ತಲ್ಲ ಬೇಯಿಸಿದ ತಕ್ಷಣ. ಆಮೇಲೆ ನಾವಿದಕ್ಕೆ ತೆಂಗಿನಕಾಯಿನ ಆ್ಯಡ್ ಮಾಡ್ತಾಯಿದ್ದೀವಿ. ತೆಂಗಿನಕಾಯಿ ಸ್ವಲ್ಪ ಬಿಸಿ ಇದೆ, ನೀವು ಮಾತ್ರ ತಣ್ಣಗೆ ಮಾಡಿ ಹಾಕಿ. ಆಮೇಲೆ ಇದಕ್ಕೆ ಏನು ಹುಣಸೆಹಣ್ಣು ಇತ್ತಲ್ಲ, ಹುಣಸೆಹಣ್ಣನ್ನ ವಾಶ್ ಮಾಡಿಬಿಟ್ಟು ಹಾಕಿ, ಹಂಗೆ ಹಾಕಬೇಡಿ. ಆಮೇಲೆ ನಾಟಿ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದು ಎರಡು ಇತ್ತು, ನಾನು ಎರಡು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿ ಇದನ್ನು ರುಬ್ಬೋಕೆ ಹಾಕಬೇಕು. ನುಣ್ಣಗೆ ರುಬ್ಬಬೇಕಂತ ಏನಿಲ್ಲ, ಮೀಡಿಯಮಾಗಿ ರುಬ್ಕೊಂಡು ಚೆನ್ನಾಗಿರುತ್ತೆ. ನೋಡಿ, ಈ ಥರ ರುಬ್ಕೊಂಡ್ರೆ ಸಾಕು, ಈ ಕನ್ಸಿಸ್ಟೆನ್ಸಲ್ಲಿ ಇದ್ದರೆ ಸಾಕು. ನಾವಿವಾಗ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಒಗ್ಗರಣೆ ಅಂತೂ ತುಂಬ ಈಸಿ ಇರುತ್ತೆ. ಎಣ್ಣೆ ಬಿಸಿಯಾಗಿದ್ದ ತಕ್ಷಣ ಸಾಸಿವೆ ಹಾಕಬೇಕು. ಚಿಟಪಟ ಅಂದಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿ ಚಟ್ನಿಗೆ ಆ್ಯಡ್ ಮಾಡಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಂತೂ ಇದನ್ನು ಗಂಜಿ, ದೋಸೆ, ಇಡ್ಲಿ, ಚಟ್ನಿ, ಚಪಾತಿ, ಪೂರಿ ಯಾವ ಜೊತೆ ಬೇಕಾದ್ರೆ ನೀವು ಸರ್ವ್ ಮಾಡ್ಬೋದು. ಗಂಜಿ ಜೊತೆ ಅಂತೂ ತುಂಬ ಹೇಳಿ ಮಾಡಿಸಿದಂಥ ರೆಸಿಪಿ ಆಗಿರುತ್ತೆ. ಇವತ್ತಿನ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.